ಪೋರಿ ಹುಟ್ಟತಂದ್ರ ಕೊಡ್ತೀನಿ, ಜೇರಕರ್ತ ಪೋರಿ ಹುಟ್ಟು ಜಾಗಿ ಹೋರಿ ಹುಟ್ಟತಂದ್ರ ಏನು ಮಾಡ್ತಿರತಿ ಕೇಳ್ತಾರ ಅಕ್ಕೋರವ್ರು.
ಹಾ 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 ಹೌದು.
ಅಕ್ಕೋರ ಎಟ್ಟು ಹುಚ್ಚದಿರ್ರಿ. ಅಕ್ಕರ್ಗೊಂದು ಮಾತು ಹೇಳ್ತೀನ ಅಕ್ಕೋರ, ಫೈವ್ ಜಿ ನೆಟ್ವರ್ಕ್ ಆದ್ರಿ ನಮ್ಮ ಮೊಬೈಲ್ದು.
ಏನ್ ಹೇಳಾವದಿ? ಹಾ ಹಾ
ಮೂವತ್ತು ಮಳ ಬಾಯಾಗ ಕೂತ್ರು ನೆಟ್ವರ್ಕ್ ಜಗತ್ತದ. ಅಕ್ಕರ ಊರಾಗ ಟವರ್ ಕಂಬ ನಡಿಸಿ, ಅಕ್ಕರ ಮಗಳಿಗೆ ತಿಳಿ ಕೆಡಿಸಿ, ಅಕ್ಕರಿಗೆ ಹುಚ್ಚ ಹಿಡಿಸಿ ತರೋ ಮಗ ದಿನ ನಾಯನ ಹಂಗೆ ಬರೋ ಮಗ ಅಲ್ಲ.
ಹೌದು. ಹಾ ಹಾ
ಮಾತ್ಮರಂದು ಮಾತನ್ನ ಹಿಂಗ ಹೇಳ್ತಾರಲ್ಲ,
ಹೆಂಗ ಹೇಳ್ತಾರಪ್ಪ ಮಾತ?
ಆಗಿಲ್ಲ ಹೋಗಿಲ್ಲ ಮ್ಯಾಗಿಲ್ಲ ತೆಳಗಿಲ್ಲ,
ಹೌದು ಹೌದು
ಆಗಿಲ್ಲ ಹೋಗಿಲ್ಲ ಮ್ಯಾಗಿಲ್ಲ ತೆಳಗಿಲ್ಲ,
ಹೌದು
ಲಿಂಗಕ್ಕೆ ದೇಗುಲವೇ ಇಲ್ಲ ಅಂತ ಸರ್ವಜ್ಞ ಅಂತ ಹೇಳಿದ್ರಲ್ಲ ತಮ್ಮ.
ಹೌದು ಹೌದ್ರಿಪ್ಪ.
ಅದಕ್ಕ ನನಗೊಂದ ಮಾತು ನೆನಪಿಗೆ ಬರ್ತೈತಿ.
ಹಾ ಏನ್ ನೆನಪಿಗೆ ಬರ್ತದೆ ನಿಮಗೊಂದು ಮಾತ?
ಹಿಂಗೊಂದು ಊರಾಗ ಹಿಂಗೊಂದು ಮನ್ಯಾಗ ಇಬ್ಬರ ಆಯಿ ಮತ್ತೆ ಇದ್ರ ತಮ್ಮ.
ಹೌದು. ಹಾ ಹಾ ಒಂದೊಂದು ಮನ್ಯಾಗ ಆಯಿ ಮತ್ತೆ ಇಬ್ಬಿಬ್ರು ಇರ್ತಾರೆ, ನಾಲ್ಕ್ ನಾಲ್ಕು ಮಂದಿ ಇರ್ತಾರನ್ರಿ.
ಮತ್ತಿಬ್ಬಿಬ್ಬರು ಇರ್ತಾರ.
ಹಾ ಹಾ ಹೌದು.
ಅದಕ್ಕ ಆಯಿ ತಲಿ ಹಿಂಗ ಮಾಡ್ತಿತ್ತ ತಮ್ಮ ಒಟ್ಟ.
ಹಾ ಹಾ ಹಾ
ಆಯಿ ತಲಿ ಹಿಂಗ ಮಾಡೋದು, ಮುತ್ತನ ತಲಿ ಹಿಂಗ ಮಾಡ್ತಿತ್ತು.
ಹೌದು. ಆಯಿ ತಲೆನ ಹೆಂಗ ಯಾಕೆ ಮಾಡ್ತದ?
ನೀ ಹೇಳತಮ್ಮ ನೋಡೋನು.
ಏ ನಿಮಗೆ ಗೊತ್ತಲ್ರಿಪ್ಪ.
ಅದಕ್ಕ ಆಯಿ ತಲಿ ಹಚ್ಚಿತ್ತ ಮುತ್ಯಾಗ.
ಹಾ ಹಾ ಏನಂತಿತ್ತು?
ಏ ಮುದಕ ಮುದೋಡ್ಯ,
ಏ ತಮ್ಮ ಹುಷಾರ್ಲೆ ಮಾತಾಡು, ಮುತ್ಯಗಳ ಕೈಯ ಬಡಿಗಿರ್ತಾವು, ನೀವು ಕಡಿಗೆ ಹಾಕಿರ್ಕರೆ ನಮ್ಮನ್ನ ಶಿಕ್ಷಿರ ತಿನ್ನ.
ಹಂಗೇನಿಲ್ಲ ತಮ್ಮ, ತಲಿ ಮಾತಾಡ್ತಾವು.
ಹಾ ಹೌದು.
ಆಯಿ ತಲಿ ಮುತ್ತ ಹೇಳ್ತಿತ್ತ,
ಏನಂತಿತ್ತು ಆಯ್ತಲಿ?
ಏ ಮುದಕ ಮುದೋಡ್ಯ,
ಹಾ ಹಾ
ಹರಿದ ಕಾಲಕ್ಕ ಬಾಳ ಮೆರಿದಿಯೋ, ಒಡ್ಡನೆ ಹಾಕ್ಲಾಕ ಹಚ್ಚಿ, ನೀರ್ ತರ್ಲಾಕ ಹಚ್ಚಿ, ಮಂಡ ಬಡಕಲು ತಗೊಂಡು ತವ್ರ ಮನಿಗೆ ಕಳಿಸಿ,
ಹಾ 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 ಹೌದು ಹೌದು. ಹೌದು. ಕಳಿಸಿ ಕರೆ
ನಿನ್ನ ಬಲ್ಲಿ ಏನಾರ ತಿಂಡಿ ಆದೇನ ಬಾರೋ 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 ಮಾಡ್ತಿತ್ತ ಆಯಿ ತಲಿ.
ಆಯ್ತಲಿ.
ಹಾ,
ಇನ್ನು ಸಾವಕಾಸಿಗೆ ಮುಂದೆ ಯಾಕೆ ಹೇಳ್ತಾವ್ರಿಪ್ಪ?
ಮುತ್ತಿನ ತಲಿ ಹತ್ತಿತ್ತ ಆಯಿಗಿ.
ಏನಂತಿತ್ತು?
ಏ ಮುದುಕಿ ಮುದುಕಿ, ಹರಿಯದ ಕಾಲಕ್ಕ ಬಾಳ ಮೆರೆದೀನಿ,
ಹಾ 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 ಹಾ
ಒಡ್ಡನೆ ಹಾಕ್ಲಾಕ ಹಚ್ಚೀನಿ, ನೀರ್ ತರ್ಲಾಕ ಹಚ್ಚೀನಿ, ಮಂಡ ಬರ್ಕುಲ ತಗೊಂಡ ತವ್ರ ಮನಿಗೆ ಕಳಿಸೀನಿ,
ಹೌದು ಹೌದು. ಹಾ ಹಾ ಕಳಿಸಿನ ಕರೆ.
ನನ್ನ ಬಲ್ಲಿ ತಿಂಡಿ ಏನೂ ಉಳಿದಿಲ್ಲ, ಮುದುಕಿ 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 ಮಾಡ್ತಿತ್ತ ಮುತ್ಯನ ತಲಿ.
ಹೌದು ಹೌದು. ನೀವು ಒಂದಿನ ಮುತ್ತೆ ಆಗೋರೆ, ನಿಮ್ಮ ತಲೆ ಹಂಗ ಅಳಿಗೆ ಹೇಳೋದು ತಮ್ಮ.
ಹಾ, ಅದಕ್ಕ ಹಿಂಗ ತಲಿ ಮಾತಾಡ್ತಾವು.
ಹೌದು. ಹಾ ಹಾ ಹೌದು.
ಅದಕ್ಕ ಇರ್ಲಿ, ಸ್ವಲ್ಪ ನಮ್ಮ ಅಕ್ಕರ ಕಡೆ ಹೋಗುದಾದ.
ಇಲ್ ಹೌದು.
ಅಕ್ಕರ ಬಹಳ ಚಂದ ಮಾತಾಡಿದ್ರು ಹೋದ ಸಂದಿನೊಳಗ.
ಹಾ ಹಾ
ತಮ್ಮೆಲ್ಲ ಮಗಳ ಬೇಡನ ಕರೆ,
ಹೌದಾ?
ಹೆಣ್ಣ ಕೊಡ್ತೀನಿ ಕರೆ, ಪೋರಿ ಹುಟ್ಟತಂದ್ರ ಕೊಡ್ತೀನಿ.
ಹಾ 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 ಹಾ.
ಅದಕ್ಕ ಪೋರಿ ಹುಟ್ಟತಂದ್ರ ಕೊಡ್ತೀನಿ, ಜೇರಕರ್ತ ಪೋರಿ ಹುಟ್ಟು ಜಾಗಿ ಹೋರಿ ಹುಟ್ಟತಂದ್ರ ಏನು ಮಾಡ್ತಿರತಿ ಕೇಳ್ತಾರ ಅಕ್ಕೋರವ್ರು.
ಹೌದು. ಹಾ ಹಾ. ಹಾ ಹಾ ಹಾ.
ಅಕ್ಕೋರ ಎಟ್ಟು ಹುಚ್ಚದಿರ್ರಿ.
ಹೌದು. ಹಾ.
ಹಲೋ ಅಕ್ಕೋರ್, ಅಕ್ಕರಿಗೊಂದು ಮಾತು ಹೇಳ್ತೀನಿ.
ಹೌದು. ಏನ್ ಹೇಳುದದ?
ಜೇರಕರ್ತ ಹೋರಿನ ಹುಟ್ಟತನ ತಿಳಿ, ಹೊಳ್ಳಿ ನಾವೊಂದು ಪೋರಿ ಕುಡುಮು.
ಹಾ ಹಾ. ಹೌದಾ?
ಮತ್ ಹೇಳಿದ್ರ ಅವ್ರ ಅಕ್ಕೋರು, ತಮ್ಮ ನನ್ನ ಮಗಳ ಮುಂದೆ ಹವಾ ಮಾಡ್ಕೊಳಕ್ ಹೋಗಬೇಡ,
ಏನ್ ಹೇಳಿದ್ರು? ಹಾ ಹಾ. ಖಾಲಿ ಹವಾ ಮಾಡ್ಕೋಬೇಡ,
ಖಾಲಿ ಹವಾ ಮಾಡ್ಕೋಬೇಡ, ನಿನ್ನ ನೆಟ್ವರ್ಕ್ ಜಗ್ಗಲ್ಲ ಅಂತ ಅಂತ ಹೇಳ್ತಾರ ಅಕ್ಕೋರವ್ರು.
ಹಾ ಹಾ.
ಅಕ್ಕೋರ ನಾ ಕುಲ್ಲ ಹವಾ ಮಾಡ್ಕೊಂಡು ಹೋಗೋ ಹಳೆ ಅಲ್ರಿ, ಕುಲ್ಲ ಹವಾ ಮಾಡ್ಕೊಂಡು ಹೋಗೋ ಹಳೆ ಅಲ್ಲನ, ಮತ್ತ ನೆಟ್ವರ್ಕ್ ಜಗ್ಗಲ್ಲ ಅಂತ ಹೇಳಿದ್ರ ಅವರು.
ಹೌದು. ಹಾ. ಹೌದು. ಅವ್ರು ಊರ ಟವರೇ ಬರ್ಲಿಲ್ಲ ಅಂದ್ರೆ ಏನ್ ಮಾಡೋರದ್ರಿ ನೀವು?
ಅಲ್ಲ ಅಕ್ಕೋರ ಹೇಳಿದ್ರ ಅವರು, ಟಾವರ್ ಜಗಲತ್ತ ಹೇಳ್ತಾರ ಅಕ್ಕೋರವ್ರು.
ಏನ್ ಹೇಳಿದ್ರು? ಹಾ ಹಾ.
ಅಕ್ಕರಿಗೊಂದು ಮಾತು ಹೇಳ್ತೀನ ಅಕ್ಕೋರ, ಫೈವ್ ಜಿ ನೆಟ್ವರ್ಕ್ ಆದ್ರಿ ನಮ್ಮ ಮೊಬೈಲ್ದು ಮೂವತ್ತು ಮಳ ಬಾಯಾಗ ಕೂತ್ರು ನೆಟ್ವರ್ಕ್ ಜಗತ್ತದ.
ಏನ್ ಹೇಳಾವದಿ? ಹಾ ಹಾ. ಹೌದು ಹೌದು.
ಜೇರಕರ್ತ ನೆಟ್ವರ್ಕ್ ಜಗಲಿಕ್ಕಂದ್ರ ತಿಳಿ ಏನು ಮಾಡೋದು ಕೂನದೇನು?
ಏನ್ ಮಾಡೋದಪ್ಪ?
ಅಕ್ಕರ ಊರಾಗ ಟಾವರ ಕಂಬ ನಡಿಸಿ, ಅಕ್ಕರ ಊರಾಗ ಟಾವರ ಕಂಬ ನಡಿಸಿ, ಅಕ್ಕರ ಮಗಳಿಗೆ ತಿಳಿ ಕೆಡಿಸಿ, ಅಕ್ಕರಿಗೆ ಹುಚ್ಚ ಹಿಡಿಸಿ ತರೋ ಮಗ ದಿನ ನಾಯನ ಹಂಗೆ ಬರೋ ಮಗ ಅಲ್ಲ.
ಹಾ. ಹೌದು. ಹಾ ಹಾ. ಹೌದು ಹೌದು ಹೌದು.
ಅದಕ್ಕೆ.